ಗವಿಸಿದ್ದೇಶ್ವರ ಜಾತ್ರೆ ಹಾಗೂ ಅನ್ನ ದಾಸೋಹಕ್ಕೆ 20 ಕ್ವಿಂಟಲ್ ಅಕ್ಕಿ ದೇಣಿಗೆಯನ್ನ ನೀಡಲಾಗಿದೆ. ಹೌದು, ಗವಿಸಿದ್ದೇಶ್ವರ ಜಾತ್ರೆ ಹಾಗೂ ಅನ್ನ ದಾಸೋಹಕ್ಕೆ ಕೊಪ್ಪಳ ತಾಲೂಕಿನ ಹಳೆ ಬಂಡಿ ಹರ್ಲಾಪುರ್ ಗ್ರಾಮಸ್ಥರಿಂದ ಸೋಮವಾರ 20 ಕ್ವಿಂಟಲ್ ಅಕ್ಕಿ ದೇಣಿಗೆಯನ್ನ ನೀಡಿ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದವನ್ನ ಪಡೆದರು. ಈ ಹಿಂದೆ ಅಂದ್ರೆ 2015ರಲ್ಲಿ ಮೊದಲ ಬಾರಿಗೆ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಶಿವರಾತ್ರಿ ಕಾರ್ಯಕ್ರಮ ಅಂಗವಾಗಿ ಗ್ರಾಮಕ್ಕೆ ಆಗಮಿಸಿದ್ದರು. ಆಗ ತುಂಗಭದ್ರಾ ಅಣೆಕಟ್ಟಿನಲ್ಲಿ ನೀರಿನ ಅಭಾವ ಉಂಟಾಗಿ ಬರಗಾಲ ಸಂಭವಿಸಿತ್ತು. ಎರಡನೇ ಬೆಳೆಗೆ ನೀರು ಇಲ್ಲದೆ ಅಲ್ಪ ಸ್ವಲ್ಪ ನೀರಿನಲ್ಲಿ ಬೆಳೆ ಬೆಳೆದರೂ ಸ್ವಲ್ಪ ಭಾಗ ನೀರಿಲ್ಲದೆ ಬೆಳೆ ಒಣಗಿ ಹೋಗಿತ್ತು.
ನಮ್ಮ ಬಂಡಿಹರ್ಲಾಪುರ ಗ್ರಾಮದಿಂದ ಎಲ್ಲ ಭಕ್ತಾದಿಗಳಿಂದ ಅನ್ನ ಸಂತರ್ಪಣೆ ಮತ್ತು ಬಂದಂಥ ಭಕ್ತಾದಿಗಳಿಗೆ ಹಾಗೂ ಇಲ್ಲಿ ಕಲಿಯತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರಿಗಾಗಿ ನಾವು ಒಂದು ಅಲ್ಪ ಕಾಣಿಕೆಯಾಗಿ ಅಕ್ಕಿಯನ್ನು ಕೊಡ್ತಿದ್ದೇವೆ. ಅದೇ ರೀತಿ ಎಲ್ಲ ಭಕ್ತಾದಿಗಳು ಎಲ್ಲ ಹಳ್ಳಿಗಳಿಂದ ಕೊಟ್ಟರೆ ಮಠ ಬೆಳೆಯುತ್ತದೆ, ನಾವು ಒಳ್ಳೆಯ ಒಂದು ಇದಕ್ಕೆ ಭಾವನೆ ಬರ್ತದೆ ಅಂತೇಳಿ ನಮ್ಮ ಬಂಡಿಹರ್ಲಾಪುರ ಗ್ರಾಮದ ಎಲ್ಲ ಭಕ್ತಾದಿಗಳಿಂದ ಈ ಒಂದು ಕಾಣಿಕೆಯ ಅಲ್ಪ ಕಾಣಿಕೆಗೆ ಕೊಡಲಾಗುತ್ತದೆ.
ಗವಿಶ್ರೀಗಳು ಬಂದು ಹೋದ ನಂತರ ಸ್ವಲ್ಪ ನೀರಿನಲ್ಲಿಯೇ ಎರಡು ಪಟ್ಟು ಭತ್ತ ಬೆಳೆದವು. ಆಗಿನ ರೈತರ ಸಂಕಲ್ಪ ಮಾಡಿ ಮಠಕ್ಕೆ ತಾವು ಅಕ್ಕಿ ಕೊಡಬೇಕು ಎಂದುಕೊಂಡಂತೆ ಪುನಃ 2023ರಲ್ಲಿ ಗ್ರಾಮದ ಮಾರುತೇಶ್ವರ ರಥೋತ್ಸವಕ್ಕೆ ಶ್ರೀಗಳು ಬಂದು ಹೋದ ನಂತರ ಗ್ರಾಮಸ್ಥರು ರೈತರು ಸೇರಿಕೊಂಡು ಜಾತ್ರೆಗೆ ಹಾಗೂ ಅನ್ನ ದಾಸೋಹಕ್ಕೆ 20 ಕ್ವಿಂಟಲ್ ಅಕ್ಕಿ ನೀಡುವುದರ ಮೂಲಕ ಪ್ರತಿ ವರ್ಷ ಗ್ರಾಮದಿಂದ ಮಠಕ್ಕೆ ಅಕ್ಕಿ ನೀಡುವ ಸಂಕಲ್ಪವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹನುಮಂತಪ್ಪ ಕರಡಿ, ಹನುಮಂತಪ್ಪ ಕಾಟ್ರಳ್ಳಿ, ಮುಖಂಡರಾದ ಬಸವನಗೌಡ ಬೇವಿನಹಳ್ಳಿ, ಕಾಜಾಸಾಬ್ ಗೊರೆಬಾಳ, ಕನಕಪ್ಪ ಮುಂಡ್ರಿಗಿ, ಹನುಮಂತಪ್ಪ ಕುರದಗಡ್ಡಿ, ನಿಂಗಜ್ಜ ಬಂಡಿಗದ್ದಿ, ಕರಿಯಪ್ಪ ಕರ್ಕಿಹಳ್ಳಿ, ತಿಮ್ಮಣ್ಣ ಉಪ್ಪಾರ್, ರಾಘವೇಂದ್ರ ಗಿಣಿಗೇರ, ಹನುಮಂತಪ್ಪ ಪೂಜಾರ್, ತಿಮ್ಮಣ್ಣ ಗೊನ್ವಾರ್, ಕನಕಪ್ಪ ಬಳಗೋಡ್, ನಾಗರಾಜ ಗುಳದಳ್ಳಿ, ಮಂಜುನಾಥ ಶಿವಪುರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.